Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ನಿತ್ಯ ಪಂಚಾಂಗ, ನಮ್ಮ ಬದುಕಿನಲ್ಲಿ ಮುಖ್ಯ ಕೆಲಸಗಳನ್ನು ಮಾಡುವಾಗ ನಿತ್ಯ ಪಂಚಾಂಗವನ್ನು ನೋಡ್ತೀವಲ್ಲ ಸ್ನೇಹಿತರೆ, ಅದಕ್ಕೆ ನಾವು ನಿತ್ಯ ಈ ಪಂಚಾಂಗವನ್ನು ನೋಡ್ತಾ ಹೋದೆವಪ್ಪ ಅಂತಂದ್ರೆ ನಮ್ಮ ಏಳಿಗೆಗಳೆಲ್ಲವೂ ಸಲೀಸಾಗ್ತಾವ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತಿನ ಈ ಒಂದು ನಿತ್ಯ ಪಂಚಾಂಗವನ್ನು ನೋಡ್ಕೊಂಡು ಬರೋಣ ಬರ್ರಿ. ಶ್ರೀಶಕ 1947, ವಿಶ್ವವಸುನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತುವಿನಲ್ಲಿ ದಿನಾಂಕ 9/4/2025ರ ಬುಧವಾರ ದಿವಸ, ದ್ವಾದಶಿ ತಿಥಿ, ಮಘ ನಕ್ಷತ್ರ, ಗಂಡಯೋಗ, ಭವಕರ್ಣ. ಈ ಒಂದು ದಿನದ ವಿಶೇಷತೆ ಈ ಪಂಚಾಂಗವನ್ನು ನೋಡಿದ್ವಲ್ಲ, ಇದು ವಿಶೇಷವಾಗಿ ನೀವು ಕೇಳಿರಬಹುದು. ಮೊದಲಿಗೆ ನಾವು ವಿಶೇಷವಾಗಿ ನಮ್ಮ ಶಾಲೆಗಳಲ್ಲಿ ನಮ್ಮ ಈ ನಿತ್ಯ ಪಂಚಾಂಗವನ್ನು ಹೇಳಿಸುವಂಥ ಒಂದು ರೂಢಿ ಇತ್ತಲ್ವ, ಇವತ್ತು ಆ ರೂಢಿ ಒಂದಿಷ್ಟು ಶಾಲೆಗಳಲ್ಲಿ ಇಲ್ಲದಾಗೈತಿ, ಮರೆಮಾಚೈತಿ. ಹಾಗಾಗಿ ಈ ಒಂದು ವಿಶೇಷವಾಗಿ ಈ ಪಂಚಾಂಗವನ್ನು ಶ್ರವಣವನ್ನು ಮಾಡೋದು ಭಾಳ ವಿಶೇಷಕರ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದ್ರೊಳಗೆ ಎಲ್ಲವೂ ನಮ್ಮ ಬದುಕಿನ ಅರ್ಥಗಳು ಅಡಗಿರ್ತೈತೆ. ಈ ಒಂದು ಇಂಥ ಯೋಗದೊಳಗೆ ಈ ಕೆಲಸ ಮಾಡಬೇಕು, ಈ ಯೋಗದಲ್ಲಿ ಇದನ್ನು ಮಾಡಬೇಕು, ಒಂದಿಷ್ಟು ಈ ನಕ್ಷತ್ರಗಳಲ್ಲಿ ನಾವು ಶುಭ ಕೆಲಸಗಳನ್ನು ಮಾಡಬೇಕು, ಒಂದಿಷ್ಟು ನಕ್ಷತ್ರಗಳು ಅಶುಭ ಅನ್ನೋದನ್ನು ನಾವು ಕಂಡುಕೋಬೇಕಾಗ್ತೈತೆ. ಅದಕ್ಕೆ ಗೊತ್ತಾಗಲಿಲ್ಲ ಅಂದ್ರೂ ಈ ಒಂದು ವಿಡಿಯೋದಲ್ಲಿ ನಮಗೆ ಸಿಗ್ತೈತಿ. ಅದಕ್ಕೆ ಈ ಒಂದು ವಿಡಿಯೋನ ಎಲ್ಲರಿಗೂ ಒಂದು ಅನುಕೂಲಕರ ಆಗಲಿ ಅಂಥೇಳಿ ನಿತ್ಯ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ನಿಮಗೆ ಇದು ನಾವು ಮಾಡ್ತಾ ಇರುವಂಥ ಈ ವಿಡಿಯೋದು ಇಷ್ಟವಾದ್ರಪ್ಪ ಅಂತಂದ್ರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದನ್ನು ಪೂರ್ಣ ವಿಡಿಯೋವನ್ನು ನೋಡಿರಿ, ಅಂದ್ರೆ ನೀವು ಪೂರ್ಣ ಅರ್ಥ ಆಗ್ತದೆ. ಮತ್ತು ಅರ್ಧಂಬರ್ಧ ನೋಡಿದ್ರಪ್ಪ ಅಂತಂದ್ರೆ ಮುಂದೆಲ್ಲ ಅರ್ಧಂಬರ್ಧ ಆಗ್ತಾವೆ ಅಂತ ಹೇಳ್ಬೋದು. ಅದಕ್ಕೆ ಯಾವುದೇ ರೀತಿಯಾಗಿ ವಿಡಿಯೋಗಳನ್ನ ಅರ್ಧ ನೋಡಿದ್ರೆ ನಿಮ್ಗೆ ಅನಾನುಕೂಲ ಆಗ್ತದೆ. ಪೂರ್ಣವಾಗಿ ನೋಡಿರಿ. ಮತ್ತು ಅವತ್ತಿನ ದಿವಸ ಎಲ್ಲೆಲ್ಲಿ ಜಾತ್ರೆ ಇದಾವೆ ಅನ್ನೋದನ್ನು ಸಹಿತ ಜಾತ್ರಾ ಮಹೋತ್ಸವಗಳು ಮತ್ತು ಹಿಂಗೆ ಕಾರ್ತಿಕೋತ್ಸವ, ಓಕುಳಿ, ಆ ಒಂದು ಪ್ರತಿಯೊಂದು ಇರುವಂಥ ವಿಶೇಷವಾದ ಒಂದು ದೇವಸ್ಥಾನಗಳಲ್ಲಿ ಜಾತ್ರಾ ಮಹೋತ್ಸವಗಳ ಬಗ್ಗೆ, ಜಯಂತಿಗಳ ಬಗ್ಗೆ ಎಲ್ಲವೂ ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಬನ್ನಿರಿ, ಈ ಒಂದು ವಿಡಿಯೋ ನೋಡ್ಕೊಂಬರೋಣ. ಬನವಾಸಿ ಶ್ರೀ ಮಧುಕೇಶ್ವರ ರಥೋತ್ಸವ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ಸೂಡಿ ಆಂಜನೇಯ ರಥೋತ್ಸವ, ವಾಮನ ದ್ವಾದಶಿ. ಈ ಒಂದು ದಿನದ ವಿಶೇಷತೆ ಇಷ್ಟ ಆಯ್ತು ನೋಡಿ ಸ್ನೇಹಿತರೆ. ಇವತ್ತು ಏನಂತ ವಿಶೇಷತೆಗಳು ಇಲ್ಲ. ಮತ್ತು ನಾಳಿನ ಸಂಚಿಕೆಯಲ್ಲಿ ನಾಳಿನ ಒಂದು ವಿಶೇಷತೆಗಳ ಬಗ್ಗೆ ನಾವು ನೋಡ್ಕೊಂಡು ಬರೋಣ. ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟವಾದ್ರಪ್ಪ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.